ಶಿವಮೊಗ್ಗ ಜಿಲ್ಲೆಯ ಸಾಗರ ಪ್ರಾಂತ್ಯದ ಆರ್ಯ ಈಡಿಗರ ಸಂಘದ ಬೆಳ್ಳಿ ಹಬ್ಬದ ಸವಿನೆನಪಿಗಾಗಿ ಹಮ್ಮಿಕೊಳ್ಳಲಾಗಿದ್ದ ನೂತನ ಸಮುದಾಯ ಭವನ, ವಾಣಿಜ್ಯ ಮಳಿಗೆಗಳ ಶಂಕುಸ್ಥಾಪನೆ ಹಾಗೂ ಸನ್ಮಾನ ಕಾರ್ಯಕ್ರಮಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಶಿವಮೊಗ್ಗದಲ್ಲಿಂದು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಶಾಸಕ ಬೇಳೂರು ಗೋಪಾಲಕೃಷ್ಣ, ಮಾಜಿ ಸಚಿವ ಕಾಗೋಡು ತಿಮ್ಮಪ್ಪ, ಮಾಜಿ ಶಾಸಕ ಜಿಟಿ ನಾರಾಯಣಪ್ಪ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಒಂದು.
ಬಳಿಕ ಮಧು ಬಂಗಾರಪ್ಪ, ಸಮಾಜವನ್ನು ಮುನ್ನಡೆಸಲು ಹಿಂದುಳಿದ ವರ್ಗದವರನ್ನು ಮುಖ್ಯವಾಹಿನಿಗೆ ತರಲು ಶ್ರಮಿಸಿರುವ ಮಾಜಿ ಮುಖ್ಯಮಂತ್ರಿ ಎಸ್ ಬಂಗಾರಪ್ಪ ಹಾಗೂ ಹಿರಿಯ ರಾಜಕಾರಣಿ ಕಾಗೋಡು ತಿಮ್ಮಪ್ಪನವರ ಶ್ರಮ ದೊಡ್ಡದು.
ಅದಕ್ಕೆ ಗೌರವ ಬರಬೇಕು ಅಂತ ಹೇಳಿ
ಸಮಾಜದ ಎಲ್ಲಾ ವಲಯದಲ್ಲಿಯೂ ಸಂಘಟಿತರಾಗಿ ತೊಡಗಿಸಿಕೊಳ್ಳಬೇಕು ಎಂದು ಹೇಳಿದರು.
ಮುಖ್ಯಮಂತ್ರಿ ಆಗಿರ್ಬೋದು. ಆದ್ರೆ ಬುನಾದಿ ಎಲ್ಲಿಂದ ಬಂತು ಅಂತ ಹೇಳಿದ್ರೆ ಅದು ಈ ಹೋರಾಟದ ವ್ಯಕ್ತಿಗಳಿಂದ ಬಂದಿದೆ ಅಂತಕ್ಕಂಥದ್ದನ್ನ ಇವತ್ತು ಯಾವತ್ತು ಕೂಡ ಕೊನೆ ದಿನದವರೆಗೂ ನಾವು ಯಾವತ್ತು ಮರೆಯಲ್ಲ. ನಮಗೆ ಯಾವತ್ತು ಕೂಡ ಸಮಾಜದಲ್ಲಿ ನಮಗೆ ಗೌರವ ಸಿಕ್ಕುತ್ತೆ, ಅದು ನನಗೂ ಕೂಡ ಸಿಕ್ಕಿದೆ. ಇವತ್ತು ಏನಾದ್ರು ಇಲ್ಲಿ ಬಂದು ನಿಂತಿದ್ದೀನಿ ಅಂತ ಹೇಳಿದ್ರೆ ನಾನು ಎಲ್ಲೇ ಹೋದ್ರೂ ಒಂದು ಮಾತು ಹೇಳ್ತೀನಿ, ನನ್ನ ಜೀವನದಲ್ಲಿ ಮೊದಲನೇ ಹೋರಾಟ ಹೆಜ್ಜೆ ಇಟ್ಟಿದ್ದು ತಾಳಗುಪ್ಪದಿಂದ.
ಬೇಳೂರು ಗೋಪಾಲಕೃಷ್ಣ, ಎಲ್ಲ ಸಮುದಾಯಗಳು ಶೈಕ್ಷಣಿಕವಾಗಿ ಯಶಸ್ಸಿನತ್ತ ಸಾಗಬೇಕು. ಅದಕ್ಕಾಗಿ ಬೇಕಾದ ಎಲ್ಲ ಅನುಕೂಲತೆಗಳನ್ನು ಮಾಡಿಕೊಡಲಾಗುವುದು. ನವ ಸಮಾಜ ನಿರ್ಮಾಣಕ್ಕೆ ಎಲ್ಲರೂ ಒಗ್ಗೂಡಿ ಶ್ರಮಿಸುವ ಅಗತ್ಯವಿದೆ ಎಂದು ತಿಳಿಸಿದರು.
ಕಾಗೋಡ್ ಸಾಹೇಬ್ರೇ ಇದ್ದಾರೆ. ಹಂಗಾಗಿ ಬಹಳ ಜನ ವಿದ್ಯಾಭ್ಯಾಸವನ್ನ ಚೆನ್ನಾಗಿ ಮಾಡಿದ್ರು. ಬಹಳ ಆ ಭಾಗದಲ್ಲಿ ಕೋಗಾರು, ಆ ಭಾಗ ತುಮ್ರಿ ಬ್ಯಾಕ್ವರ್ಡ್ ಗಳಿದ್ದಂತ ವಿದ್ಯಾರ್ಥಿಗಳಿಗೆ ಅವಕಾಶ ಸಿಕ್ತು. ಇವತ್ತು ಅವರು ಸಹ ವಿದ್ಯಾಭ್ಯಾಸವನ್ನ ಕಲಿತು ಉತ್ತಮವಾದ ಸ್ಥಳ ಆಗಿದೆ.